ಹಲೋ ಸ್ನೇಹಿತರ, ಇವರು ಕವಿತಾ. ವಯಸ್ಸು 37 ನಡೀತಾ ಇದೆ. ಇನ್ನು ಮದುವೆ ಆಗಿಲ್ಲ. ಅದಕ್ಕಾಗಿ ಸ್ನೇಹಿತರೆ, ಪರ್ಪಲ್ ಒಂದು ಡ್ರೆಸ್ ಮೇಲೆ ಪ್ರೊಫೈಲ್ ಪಿಕ್ಚರ್ ಶೇರ್ ಮಾಡಿಕೊಂಡಿದ್ದಾರೆ. ಮುಂದೆ ಸ್ನೇಹಿತರೆ, ಇವರ ಒಂದು ಪ್ರೊಫೈಲ್ ಪಿಕ್ಚರ್ ಕೂಡ ನೋಡಿಕೊಂಡು ಬರೋ. ಅದಕ್ಕಿಂತ ಮುಂಚಿತವಾಗಿ ಸ್ನೇಹಿತರೆ, ಸೋ ಇದುವರೆಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಕಾಣುವ ರೆಡ್ ಕಲರ್ ಬಟನ್ ಕ್ಲಿಕ್ ಮಾಡಿ ಮತ್ತು ಸೈಡ್ ಅಲ್ಲಿ ಬರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಚಾನೆಲ್ ಸಬ್ಸ್ಕ್ರೈಬ್ ಆಗುತ್ತೆ. ನಿಮಗೆ ಇದೇ ರೀತಿ ಮಾಹಿತಿಗಳು ಸಿಗ್ತಾ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರಬಹುದಾ ಸ್ನೇಹಿತರೆ, ಈ ಒಂದು ಪಾರ್ಟಿ ವೇರ್ ಡ್ರೆಸ್ ಇವರಿಗೆ ತುಂಬಾನೇ ಸೂಟ್ ಆಗ್ತಾ ಇದೆ. 37 ವಯಸ್ಸು ಇದ್ದರೂ ಸ್ನೇಹಿತರೆ, ತುಂಬಾ ತೆಳ್ಳಗೆ ಇದ್ದಾರೆ. ಈ ಒಂದು ಕಾರಣದಿಂದ ತುಂಬಾನೇ ಯಂಗ್ ಆಗಿ ಕಾಣಿಸುತ್ತಿದ್ದಾರೆ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಕವಿತಾ ಬಗ್ಗೆ ಸ್ವಲ್ಪ ಮಾಹಿತಿ. ಹೆಸರು ಕವಿತಾ, ವಯಸ್ಸು 37 ನಡೀತಾ ಇದೆ. ಮದುವೆ ಆಗಿಲ್ಲ, ತೆಳ್ಳಗೆ ಇದ್ದಾರ್. ಕೆಲಸ ಬಂದ್ಬಿಟ್ಟು ಬೆಂಗಳೂರಿನ ಒಂದು ಎಲ್ಐಸಿ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರ್. ಸಂಬಳ ಪ್ರತಿ ತಿಂಗಳು 56,000 ರೂಪೀಸ್. ಎತ್ತರ 5'2", ಸ್ವಲ್ಪ ಹೆಚ್ಚು ಎತ್ತರವಾಗಿ ಕಾಣಿಸುತ್ತಾರೆ ತೆಳ್ಳಗೆ ಇರೋದ್ರಿಂದ. ಮದುವೆ ಬಗ್ಗೆ ಮಾಹಿತಿ. ಸ್ನೇಹಿತರೆ, ಮದುವೆ ಆಗಲು ಹೊರ ಹುಡುಕುತ್ತಿದ್ದಾರ್. ಈ ಕಾರಣದಿಂದ ಈ ಡ್ರೆಸ್ ಮೇಲೆ ತಾವು ಫೋಟೋ ಶೇರ್ ಮಾಡಿಕೊಂಡಿದ್ದಾರೆ. ಈ ಡ್ರೆಸ್ ಮೇಲೆ ಒಳ್ಳೆ ಡಿಸೈನ್ ಇರುತ್ತೆ. ಪರ್ಪಲ್ ಕಲರ್ ಡ್ರೆಸ್ ತುಂಬಾನೇ ಸೂಟ್ ಆಗ್ತಾ ಇದೆ. ಕಳೆದ 6 ವರ್ಷಗಳಿಂದ ಸ್ನೇಹಿತರೆ, ಬೆಂಗಳೂರಲ್ಲಿ ಎಲ್ಐಸಿ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮನೆಯ ಜವಾಬ್ದಾರಿ ಇದ್ದ ಕಾರಣ ಬೇಗ ಮದುವೆ ಆಗಲು ಆಗಲಿಲ್ಲ. ಆದರೆ ಈಗ ಲೈಫ್ನಲ್ಲಿ ಫುಲ್ ಸೆಟ್ಲ್ ಆಗಿದ್ದಾರೆ. ಸ್ನೇಹಿತರೆ, ಪ್ರತಿ ತಿಂಗಳು 56,000 ರೂಪೀಸ್ ಸಂಬಳ ಇರುತ್ತೆ. ಹುಡುಗ ಯಾವ ಕೆಲಸ ಹೊಂದಿದ್ರೂ ಪರವಾಗಿಲ್ಲ, ನನಗೆ ಇಷ್ಟ ಆಗಿದ್ರೆ ಸಾಕು ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಒಂದು ವೇಳೆ ಇವರಿಗೆ ಈ ಒಂದು ವಿಡಿಯೋದಿಂದ ಯಾರು ಸಿಗದಿದ್ದರೆ ಮತ್ತೊಬ್ಬ ಡ್ರೆಸ್ ಮೇಲೆ ಫೋಟೋ ಶೇರ್ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ. ನಿಮ್ಮ ಪ್ರತಿಕ್ರಿಯೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ, ಜೊತೆಗೆ ನಿಮ್ಮ ಅನಿಸಿಕೆ ತಿಳಿಸಿ. ಸ್ನೇಹಿತರೆ, ಪ್ರತಿದಿನ ಬೇರೆ ಬೇರೆ ಡ್ರೆಸ್ ಹಾಕಿಕೊಂಡು ಪ್ರೊಫೈಲ್ ಶೇರ್ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಹೊಸ ಹೊಸ ಪ್ರೊಫೈಲ್ಗಳಿಗೆ ನಮ್ಮ ಚಾನೆಲ್ಗೆ ನೀವು ಕನೆಕ್ಟ್ ಆಗಿರಿ.